Yeah, comedy, suspense, thrill, horror ಎಲ್ಲ ಸೂಪರ್ ಆಗಿತ್ತು. ಸರ್ ಕೂಡ ಸೂಪರ್ ಆಗಿ ಮಾಡಿದ್ದಾರೆ. ಹೇಳ್ದಂಗೆ ಮೂವಿ ಸಬ್ಬಾಷ್.
ಏನ್ ಇಷ್ಟ ಆಯ್ತು?
ಮೂವಿಯಲ್ಲಿ ತುಂಬಾ ಕಾಮಿಡಿ, ಸಸ್ಪೆನ್ಸ್ ಎರಡು ಸಿಂಕ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿನೂ ಆ ಕಡೆ ಸೋಮಾರಿ ಪೊಲೀಸ್ ಎರಡು ಕ್ಯಾರೆಕ್ಟರು ತುಂಬಾ ಚೆನ್ನಾಗಿತ್ತು. Totally happy. Super sir, super.
Super sir, super.
One time ನೋಡ್ಬೋದು, ಚೆನ್ನಾಗಿ.
ಚೆನ್ನಾಗಿದೆ ಎಲ್ಲ.
ಸರ್, ಕಾಮಿಡಿ ಚೆನ್ನಾಗಿದೆ ಸರ್.
ಸೂಪರ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಕಾಮಿಡಿ ಮೂವಿ, ಎಲ್ಲರೂ ಬಂದು ನೋಡ್ಬೇಕು.
ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಮಿಡಿ ಇದೆ, ನೋಡ್ಬೋದು ಸಿನಿಮಾನ.
ಏನ್ ಇಷ್ಟ ಆಯ್ತು ಸರ್?
ಒಂದು ಎರಡು ಟೈಮ್ ಚೆನ್ನಾಗಿ ಹೋಯ್ತು, ಕಾಮಿಡಿ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಯ್ತಣ್ಣ.
ಸೂಪರ್ ಆಗಿತ್ತು ಸರ್, ಕಾಮಿಡಿ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ.
Comedy movie, comedy.
Comedy jolly, comedy jolly.
ತುಂಬಾ ತುಂಬಾ ಕಾಮಿಡಿ.
ಸೂಪರ್ ಆಗೈತೆ ಫಿಲಮ್.
ಎಲ್ಲ ಸ್ಟೋರಿ ಎಲ್ಲ
ಕಾಮಿಡಿ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಒಳ್ಳೆ ಓರಿಯೆಂಟಲ್.
Super super.
ಸಖತ್ತಾಗಿದೆ, ಹೋಗಿ ಥಿಯೇಟರ್ ಸೂಪರ್ ಆಗಿದೆ.
ಕಾಮಿಡಿ ಸಸ್ಪೆನ್ಸ್ ಇದೆ ಎಲ್ಲ. ಒಳ್ಳೇದಾಗ್ಲಿ. Shabash baddi magane. Super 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 super.
ಚೆನ್ನಾಗಿದೆ,
ಚೆನ್ನಾಗಿದೆ.
ಕನ್ನಡ ಮೂವಿನ ಥಿಯೇಟರ್ ಬಂದೇ ನೋಡಿ.
ಮೂವಿ ಚೆನ್ನಾಗಿದೆ, ಮತ್ತೆ ಎಲ್ಲ ಫಿಲಮ್ ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲೂ ಬೋರ್ ಆಗಲ್ಲ. ಸಸ್ಪೆನ್ಸ್ ಇದೆ, ಸಸ್ಪೆನ್ಸ್.
ರೀತಿಯಲ್ಲಿ ಎಲ್ಲರೂ ಕಾಮೆಂಟ್ ಮಾಡ್ತಾರೆ, ಏನಂತ?
ಅದ್ ನೀವ್ ಹೇಳ್ಬೇಕು ರೊಮ್ಯಾನ್ಸ್ ಹೆಂಗ್ ಕಾಣ್ತಿದೆ ಅಂತ. ನಾನು ಓವರ್ ಆಲ್ ನಾನು ಓವರ್ ಆಲ್ ಏನೋ ಸ್ಪೆಕ್ಸ್ ತೆಗಿಬೇಕಾ? ಸಖತ್ತಾ? Okay, yeah, romance obviously first time try ಮಾಡಿರೋದು. ನನಗೂ ಗಾಬರಿ ಇದೆ ಇದ್ರ ಬಗ್ಗೆ, ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ. But yeah, police character usually ಮಾಡ್ತಿದ್ದಂತ character ಅಲ್ಲ ಇದು. ಸ್ವಲ್ಪ ಓವರ್ the board, ಸ್ವಲ್ಪ ಆ, ಅಂದ್ರೆ ಆ ಟೈಮ್ ಪೀರಿಯಡ್ ಹಂಗಿದೆ. ನೈಂಟೀಸ್ ಅಲ್ಲಿ ಆದಂತ ಸಿನಿಮಾ ಇದು. ಸೊ ಆ ಟೈಮ್ ಪೀರಿಯಡ್ ತಕ್ಕಂತೆ ಅವ್ನ್ ಅವ್ನ್ ಸ್ವಲ್ಪ ಓವರ್ the board character ಇರಬೇಕು ಅಂತಾನೆ ಸ್ವಲ್ಪ ಓವರ್ ಆಕ್ಟಿಂಗ್ ಅನ್ಸುತ್ತೆ. ಅಂದ್ರೆ ನನ್ನ ಬೇರೆ ಕ್ಯಾರೆಕ್ಟರ್ಗಳೆಲ್ಲ ಇಲ್ಲಿ ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿದ್ ನೋಡಿದ್ರೆ ತುಂಬಾ ಸೆಟಲ್ ಕ್ಯಾರೆಕ್ಟರ್ಸ್ ಮಾಡಿದೀನಿ. ಇದ್ರಲ್ಲಿ ಒಂದ್ ಸ್ಟೆಪ್ ಮೇಲೆ ಆ, ಸ್ವಲ್ಪ ಓವರ್ ಆಗಿ ಮಾಡಿದ್ದೀನಿ. ಅಂಡ್ ನನಗೂ ಆ ರಿಯಾಕ್ಷನ್ಸ್, ಆಡಿಯನ್ಸ್ ರಿಯಾಕ್ಷನ್ಸ್ ಕಾಯ್ತಾ ಇದ್ದೆ. ಅದನ್ನೇ ಎಲ್ಲಾರನ್ನೂ ಕೇಳ್ತಾ ಇದ್ದೆ, ಹೇಗೆ ಅನ್ನಿಸ್ತಾ ಇದೆ ಅಂತ. ಆ, ಎಲ್ರಿಗೂ ಖುಷಿಯಾಗಿದೆ. ಸೊ ನನ್ನ ಪ್ರಕಾರ ಆಲ್ ಓವರ್ ಕರ್ನಾಟಕ ಆಲ್ರೆಡಿ ಬರ್ತಾ ಇರೋ ರಿಪೋರ್ಟ್ ಪ್ರಕಾರ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ. ಸೊ ಆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಹೆಂಗೆ ಟರ್ನ್ ಆಗುತ್ತೆ ನಾಳೆ ನಾಡಿದ್ದಿಗೆ ಅಂತ ಕಾಯ್ತಾ ಇದ್ದೀನಿ. ಅಂಡ್ ಫಸ್ಟ್ ಫಸ್ಟ್ ಇಂಟರ್ವ್ಯೂ ಅಲ್ಲೇ ಹೇಳಿದ್ದೆ ನಾನು, ಪ್ರೆಸ್ ಮೀಟ್ ಅಲ್ಲೂ ಕೂಡ, ಅಂದ್ರೆ ಯಾವುದೇ ರೀತಿಯಾದ ಮಾರಲ್ ಆಫ್ the ಸ್ಟೋರಿನ ಹೇಳಕ್ ಹೋಗ್ತಾ ಇಲ್ಲ, ಅಥವಾ ಇಲ್ಲಿಂದ ಏನೋ ಒಂದು ಮೆಸೇಜ್ ಹೇಳಕ್ ಹೋಗ್ತಾ ಇಲ್ಲ. ಲಾಜಿಕ್ ಇಲ್ಲ ಇಡೀ ಸಿನಿಮಾದಲ್ಲಿ ನಿಮ್ಗೆ. ಆ, ಆದ್ರೆ ಖಂಡಿತವಾಗ್ಲೂ ಈ ಸಿನಿಮಾನ ಮಾಡಕ್ ಹೊರಟಿರೋದು ನಗ್ಸೋದಕ್ಕೋಸ್ಕರ, ಆ ಕ್ಯಾರೆಕ್ಟರೈಸೇಷನ್ಗೋಸ್ಕರ ಈ ಸಿನಿಮಾನ ಪಿಚ್ ಮಾಡಿರೋದು. ಸೊ ನನ್ನ ಪ್ರಕಾರ ಆ ಕ್ಯಾರೆಕ್ಟರೈಸೇಷನ್ ವರ್ಕ್ ಆಗಿದೆ ಅಂತ ಅನ್ಸುತ್ತೆ. Hoping for a good result.
Thank you, thank you, thank you, thank you so much.
ಒಂದು ದೊಡ್ಡ ಸ್ಕ್ರೀನ್ ನಾನು ಕಾಣಿಸ್ಕೊಂತಾ ಇದೀನಿ. ಆ ನಿಜವಾಗ್ಲೂ ಜನರುಗಳೆಲ್ಲ ಹೇಳ್ತಾ ಇದ್ದಾರೆ ಒಳ್ಳೆ ಭವಿಷ್ಯ ಇದೆ ಅಂತ. ಆಕ್ಚುಲಿ ನಾನು ತುಂಬಾ ಚಿಕ್ಕದಲ್ಲ, ತುಂಬಾ ದೊಡ್ಡ ಕನ್ಸು ಇಟ್ಕೊಂಡೆ ನಾನು ಇಂಡಸ್ಟ್ರಿಗೆ ಬಂದವನು. ಆ, ನನ್ನ ಒಂದು ಟ್ಯಾಲೆಂಟ್ ನೋಡಿ ನಮ್ಮ ಡೈರೆಕ್ಟರ್ ರಾಜಶೇಖರ್ ಸರ್ ಮತ್ತೆ ಚೈತ್ರ ಪ್ರಕಾಶ್ ಮೇಡಮ್ ಅವರೆಲ್ಲ ಒಂದು ಅವಕಾಶ ಕೊಟ್ಟಿದ್ದಾರೆ. ಆಕ್ಚುಲಿ ನಾವು ಇವಾಗ ಮೂವಿ ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ. ಆಕ್ಚುಲಿ ಜನರುಗಳು ನೀವು ಮಾತಾಡ್ಬೇಕು. ನೀವು ಆಡೋ ಒಂದೊಂದು ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನಮ್ಮ ಭವಿಷ್ಯ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಶಬಾಷ್ ಬಡ್ಡಿ ಮಗನೆ ಮೂವಿನ ನೋಡಿ. ಪಕ್ಕ entertainment movie. Thank you so much.
ಆ, ಇವಾಗ ತಾನೇ ಫಸ್ಟ್ ಶೋ ಮುಗಿಸ್ಕೊಂಡು ಎಲ್ಲರೂ ಬಂದಿದ್ವಿ. ಜನದೆಲ್ಲ ರೆಸ್ಪಾನ್ಸ್ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ನನಗೆ. ಫಸ್ಟ್ ಶೋನೇ ಹೌಸ್ಫುಲ್ ಆಗಿತ್ತು. ಬಟ್ ಇಡೀ ಪೂರ್ತಿ ಸಿನಿಮಾ ನೋಡಿದ್ದು ನಾನು ಇವತ್ತೇ ಮೊದಲು. ಸಿನಿಮಾ ನನಗಂತೂ ತುಂಬಾ ಇಷ್ಟ ಆಗಿದೆ. ಪ್ರಮೋದ್ ಸರ್ದು, ನನ್ನ ಕ್ಯಾರೆಕ್ಟರ್ಗಿಂತ ಪ್ರಮೋದ್ ಸರ್ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಅಷ್ಟು ಮುದ್ದು ಮುದ್ದಾಗಿ, ಅಷ್ಟು ನೀಟಾಗಿ, ಬಬ್ಲಿ ಬಬ್ಲಿ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ನಮ್ ಸಿನಿಮಾ ಇವಾಗ ತಾನೇ ಮುಗಿಸ್ಕೊಂಡು ನಾವೆಲ್ಲರೂ ಬಂದಿದೀವಿ. ದಯವಿಟ್ಟು ಎಲ್ಲಾರು ಬಂದು ಅಕ್ಕಪಕ್ಕ ಚಿತ್ರಮಂದಿರಗಳಲ್ಲಿ ನಮ್ಮ ಸಿನಿಮಾ ನೋಡಿ ಪ್ರೋತ್ಸಾಹಿಸ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊತೀನಿ. Thank you, thank you so much.
Thank you, thank you ನಿಮ್ಮೆಲ್ಲರ ಸಪೋರ್ಟಿಗೆ. ಫಸ್ಟ್ ಫಸ್ಟ್ ಆಫ್ ಆಲ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಒಂದು ಕಾಮಿಡಿ ಜಾನರ್ ಅಲ್ಲಿ ಆಕ್ಟ್ ಮಾಡಿರೋದು. ಆ, ಪ್ರಮೋದ್ ಸರ್ ಆಕ್ಟಿಂಗ್ ತುಂಬಾ ನಂಗೆ ತುಂಬಾ ಇಷ್ಟ ಆಯ್ತು. ಕಾಮಿಡಿ ಇದೆ, ರೊಮ್ಯಾನ್ಸ್ ಇದೆ, ಅದಾದ್ಮೇಲೆ ಸಸ್ಪೆನ್ಸ್ ಇದೆ, ಪ್ರತಿಯೊಂದೂ ಇದೆ. ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡುವಂತಹ ಸಿನಿಮಾ ಅಂತ ಹೇಳ್ಬೋದು. ಸೊ ಎಲ್ರೂ ಥಿಯೇಟರ್ ಬಂದು ನಮ್ಮ ಮೂವಿನ ನೋಡಿ ಹೇಗ್ ಅನ್ನಿಸ್ತು ಅಂತ ಎಲ್ರು ನಮ್ಗೆ ತಿಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.